Indian navy ಒಳಗಡೆ ಸಿವಿಲಿಯನ್ ಜಾಬ್ಗಳನ್ನ ಬಿಟ್ಟಿದ್ದಾರೆ. ಇದು ಕೂಡ ಆರ್ಮಿ ಥರನೇ, ಬಟ್ ಆರ್ಮಿ ಡ್ರೆಸ್ಗಳಿರಲ್ಲ. ಅವರೊಂದು ಬ್ಯಾಕ್ ಬೋನ್ ಆಗಿ ಸಪೋರ್ಟ್ ಮಾಡ್ತಾರೆ. ಆರ್ಮಿ ಒಳಗಡೆ MES ಹೇಗೆ ವರ್ಕ್ ಮಾಡುತ್ತೋ ಅದೇ ರೀತಿ ನೇವಿ ಒಳಗಡೆ ನೀವು ಇರ್ತೀರ. ಇದು ಕೂಡ ನಿಮ್ಮ ಕೆಲಸಕ್ಕೆ ತಕ್ಕನಾಗೇ ಸಂಬಳ ಇರುತ್ತೆ. ಇದು ಪರ್ಮನೆಂಟ್ ಜಾಬ್ ಆಗುತ್ತೆ. ಸೊ ಇದ್ರ ಬಗ್ಗೆ ಒಂದು ಪೂರ್ತಿ ಮಾಹಿತಿನ ತಿಳಿಸ್ತಾ ಹೋಗ್ತೀನಿ, ಯಾರ್ಯಾರು ಯಾವುದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು ಅಂತೇಳಿ. ಡ್ರೈವಿಂಗ್, ಫೈರ್ಮ್ಯಾನ್, ಸ್ಟಾಫ್ ನರ್ಸ್ ತುಂಬಾ ಹುದ್ದೆಗಳು ಬಿಟ್ಟಿದ್ದಾರೆ. ಅದ್ರ ಪ್ರಕಾರ ನೋಡ್ಕೊಂತ ಹೋಗೋಣ. ಇದ್ರದ್ದೊಂದು PDFನ ನನ್ನ ಒಂದು ಚಾನಲ್ ಒಳಗೆ ಹಾಕಿರ್ತೀನಿ, ಅದರೊಳಗೆ ಹೋಗಿ ನೀವು ಕ್ಲಿಯರಾಗಿ ನೋಡ್ಕೊಳ್ಬೋದು. ಯಾರ್ಯಾರು ಏನೇನು ಕ್ವಾಲಿಫಿಕೇಷನ್ ಮಾಡಿದ್ರೋ ಅದ್ರ ತಕ್ಕನಾಗೆ ಹುದ್ದೆಗಳಿದೆ. ಸ್ಯಾಲ್ರಿ ಕೂಡ ಅದ್ರ ತಕ್ಕನಾಗೆ ಇರುತ್ತೆ, ಯಾವುದೇ ರೀತಿ ಅದಿಲ್ಲ. ಈಗ ಹೆಂಗೆ ನಾವು ಅಗ್ನಿವೀರ್ ಜಾಯ್ನ್ ಆಗ್ತಾರೋ ಅದಕ್ಕಿಂತ ಹೆಚ್ಚಿಗೆ ಸಂಬಳನೇ ಇದರಲ್ಲಿರುತ್ತೆ. ಸೊ ಇದೊಂದು ಪರ್ಮನೆಂಟ್ ಹುದ್ದೆ ಕೂಡ ಹೌದು. ತಪ್ಪದೇ ಇದನ್ನ ಪ್ರಯತ್ನ ಮಾಡಿ ಅಪ್ಲಿಕೇಶನ್ ಹಾಕೋಕ್ಕೆ. Indian naval civilian entrance test ಅಂತೇಳಿ, ಇದಂದರೆ ನೀವೇನು ಬೇರೆ ಅಂತ ಅನ್ಕೋಬೇಡಿ, ಡಿಫೆನ್ಸ್ ಒಳಗಡೆ ಬರ್ತೀರಾ, ಬಟ್ ಯೂನಿಫಾರ್ಮ್ ಇರಲ್ಲ, ಸಿವಿಲ್ ವರ್ಕ್ ಇರುತ್ತೆ. ಆದರೆ ನಿಮ್ಮ ಹುದ್ದೆ ಬಂದುಬಿಟ್ಟು ನಿಮ್ಮ ಒಂದು ಏಜ್ 60 ವರ್ಷ ಆಗೋ ತನಕ ನೀವು ಇದರಲ್ಲಿ ಕೆಲಸ ಮಾಡ್ಬೋದು. ಪರ್ಮನೆಂಟ್ ಹುದ್ದೆನಂತಲೇ ಹೇಳ್ಬೋದು. ಆರ್ಮಿ ಒಳಗಡೆ MES ಹೆಂಗನೋ ಸಪೋರ್ಟ್ ಮಾಡುತ್ತೆ, ಸಪೋರ್ಟಿವ್ ಆಗಿ ಬ್ಯಾಕ್ ಸಪೋರ್ಟ್ ಆಗಿರುತ್ತೋ ಅದೇ ರೀತಿ ಇದು ಇಂಡಿಯನ್ ನೇವಲ್ ಸಿವಿಲಿಯನ್ ಎಂಟ್ರೆನ್ಸ್ ಅಂತೇಳಿ. ಏನು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ, ಒಳ್ಳೆ ಕೆಲಸನೇ. ಸೊ ಈಗ ಅಪ್ಲಿಕೇಶನ್ ಬಗ್ಗೆ ನೋಡೋದಾದರೆ ಮೊದಲೇ ಪಾಯಿಂಟ್ ಬಂದುಬಿಟ್ಟು, ಸೊ ಈ ಅಪ್ಲಿಕೇಶನು ST SC ಅವರು ಮತ್ತು ಫೀಮೇಲಿಗೆ ಯಾವುದೇ ರೀತಿಯಾದಂಥ ಫೀಸ್ ಇರಲ್ಲ ಅಪ್ಲಿಕೇಶನ್ಗೆ. ಸೊ ಇನ್ನು ಉಳುಕಿದಂಥವ್ರಿಗೆಲ್ಲ 300 ರೂಪಾಯಿ ಫೀಸ್ ಇರುತ್ತೆ ಅಪ್ಲಿಕೇಶನ್ ಹಾಕೋಕ್ಕೆ. ಈಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರೋದು ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. 5ನೇ ತಾರೀಕಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಸೊ ಇದು ಎಂಡ್ ಬಂದುಬಿಟ್ಟು 18ನೇ ತಾರೀಕಿಗೆ. ಈ ಒಂದು ಅಪ್ಲಿಕೇಶನ್ ಬೇಗನೆ ಸೊ ಕ್ಲೋಸ್ ಆಗುತ್ತೆ. ಅಷ್ಟರೊಳಗಡೆ ಅಪ್ಲಿಕೇಶನ್ನ ಹಾಕೋಕ್ಕೆ ಪ್ರಯತ್ನ ಮಾಡಿ. ಹಾಗೆ ಅಪ್ಲಿಕೇಶನ್ ಹುದ್ದೆಗಳು ಎಷ್ಟಿದಾವಪ್ಪ ಅಂತಂತಂದರೆ ಟೋಟಲ್ ಇದರಲ್ಲಿ ತುಂಬ ಭಾಗಗಳಿದೆ. ಅವನ್ನೆಲ್ಲ ಹುದ್ದೆಗಳು ಸೇರಿಬಿಟ್ಟು 1110 ಹುದ್ದೆಗಳು ಬಿಟ್ಟಿದ್ದಾರೆ ಇದರೊಳಗಡೆ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಮೊದಲೇದಾಗಿ ಸ್ಟಾಫ್ ನರ್ಸ್. ನೋಡಿ, ನರ್ಸಿಂಗ್ ಮಾಡಿದವರು ಕೂಡ ಡಿಫೆನ್ಸಲ್ಲಿ ಕೆಲಸ ಮಾಡುವಂಥ ಅವಶ್ಯಕತೆ ಇದೆ, ಇದು ಅವಕಾಶ ಸಿಗ್ತಾ ಇದೆ. ಬಟ್ ಪೋಸ್ಟ್ ಬಂದುಬಿಟ್ಟು ಕೇವಲ ಒಂದೇ ಪೋಸ್ಟ್ ಇದೆ. ಏಜ್ ಲಿಮಿಟ್ ಬಂದುಬಿಟ್ಟು 18ರಿಂದ 45 ವರ್ಷದೊಳಗಡೆ ಇರೋರು ಈ ಒಂದು ಹುದ್ದೆಗೆ ಹಾಕ್ಬೋದು. ಸೊ ಕ್ವಾಲಿಫಿಕೇಷನ್ ಏನಿಲ್ಲ, ನಿಮ್ಮ ಒಂದು ನರ್ಸಿಂಗ್ ಮಾಡಿರಬೇಕು, ಹಾಗೆ SLC certificate ನಿಮ್ಮ ಹತ್ರ ಇರಬೇಕು. ಇದೆಲ್ಲ ಕೊಟ್ಟಿದ್ದಾರೆ ನೋಡಿ. ನಿಮ್ಮ ಒಂದು NGM certificate ಸಿಗುತ್ತಲ್ವ ಫೈನಲ್, ಅದು ನಿಮ್ಮ ಹತ್ರ ಇರಬೇಕು. ಹಾಗೆ ನಿಮಗೆ ಹಿಂದಿ ಕೂಡ ಬರ್ತಾ ಇರಬೇಕು. ಇದಾದ ನಂತರ ಇದೇನಿದು ಚಾರ್ಜ್ ಮ್ಯಾನ್ ಅಂತ ಹೇಳಿ ನೋಡ್ತಿದ್ರಲ್ವ, ಇದು ಕೆಲವೊಂದು ಹುದ್ದೆಗಳು ಇನ್ ಸರ್ವಿಸ್ ಅಂದರೆ ಆರ್ಮಿ ಆಫೀಸರ್ಗಳಿಗೆ ಇದೆ. ಹಾಗೆ ಇನ್ನೂ ಉಳಿದಂತಹ ಚಾರ್ಜ್ ಮ್ಯಾನ್ ಏನಿದೆ, ಮೆಕ್ಯಾನಿಕ್ ಇದೆ, ಎಕ್ಸ್ಪ್ಲೋಸಿವ್ ಇದೆ, ಹಾಗೆ ಎಲೆಕ್ಟ್ರಿಕಲ್, ಇವೆಲ್ಲ ಏನಂದರೆ ಇಂಜಿನಿಯರ್ ಮಾಡಿದಂಥ ಸ್ಟೂಡೆಂಟ್ಗಳಿಗೆ ತುಂಬ ಹುದ್ದೆಗಳು ಅವಕಾಶ ಇದೆ. ಏಜ್ ಬಂದುಬಿಟ್ಟು 18ರಿಂದ 25 ಇದೆ. ಹಾಗೆ 25ಕ್ಕೆ OBC ಅವರಿಗೆ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ಸ್ ಇದೆ. ಅಂದರೆ 27, 28 ಇರೋರು ಹಾಕ್ಬೋದು. ಹಾಗೆ ST SC ಅವರಿಗೆ 5 ವರ್ಷ ಏಜ್ ರಿಲ್ಯಾಕ್ಸೇಷನ್ ಇದೆ. ಸೊ ಹಾಗಾಗಿ ನೋಡಿ, ಈ ಒಂದು notification ನನ್ನ Teligram channel ಒಳಗಡೆ ಹಾಕಿರ್ತೀನಿ. ಯಾವುದ್ರಲ್ಲಿ ಅಂತಂದರೆ ಇನ್ಸ್ಟಾದಲ್ಲಿ. ಅದರ ಲಿಂಕ್ನ ಈ ವಿಡಿಯೋ ಒಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೋಡ್ತಾ ಇರ್ಬೋದು. ಇವನ್ನೆಲ್ಲ ತುಂಬ ಹೊತ್ತು ಟೈಮ್ ಆಗುತ್ತೆ, ಹಾಗಾಗಿ ಇದರಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿಲ್ಲ. ಬಟ್ ಇಂಜಿನಿಯರ್ ಎಲ್ಲ ಡಿಪಾರ್ಟ್ಮೆಂಟ್ ಏನೇನು ಕಾಂಬಿನೇಷನ್ ಇದೆಯೋ ಎಲ್ಲ ಕಾಂಬಿನೇಷನ್ ಅವ್ರಿಗೂ ಇಲ್ಲಿ ವೇಕೆನ್ಸಿ ಇದೆ, ಡಿಪ್ಲೊಮೊ ಮತ್ತು ಇಂಜಿನಿಯರ್ ಮಾಡೋರಿಗೆ. ಈಗ ಮೇನಾಗಿ ನೋಡೋದಾದಪ್ಪ ಅಂದ್ರೆ ಈ ಒಂದು ಫೈರ್ ಇದು ಇದೆ, ಯಾವುದು? ಸೊ ಫೈರ್ ಇಂಜಿನ್ ಡ್ರೈವರ್ ಕೂಡ ಇದೆ. ಸೊ ಇದು ಕೂಡ ನೀವು SLC pass ಆಗಿರಬೇಕು. ಹಾಗೆ ಇದಕ್ಕೆ ಫಿಸಿಕಲ್ ಸ್ವಲ್ಪ ಜಾಸ್ತಿ ಕೇಳ್ತಾರೆ. ಇದಾದ ನಂತರ ಬಂದುಬಿಟ್ಟು ಫೈರ್ಮ್ಯಾನ್. ಫೈರ್ಮ್ಯಾನ್ಗೆ ಏಜ್ ಲಿಮಿಟ್ ಬಂದುಬಿಟ್ಟು 18ರಿಂದ 27 ವರ್ಷ. OBC ಅವರಿಗೆ 28 ವರ್ಷ ಇದೆ. ST SC ಅವರಿಗೆ 30 ವರ್ಷ ಕಾಲಾವಕಾಶ. 30 ವರ್ಷ ಅಲ್ಲ, 30 ವರ್ಷ ಅಲ್ಲ, 30 ವರ್ಷ OBC ಅವ್ರಿಗಿದೆ. ಹಾಗೆ 32 ವರ್ಷ ST SC ಅವರಿಗೂ ಏಜ್ ಲಿಮಿಟ್ ಇದೆ. ಸೊ SLC, 12ನೇ ಅಂದರೆ PUC ನೀವು ಪಾಸ್ ಆಗಿದ್ದರೆ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೋದು. ಯಾವುದೇ ರೀತಿ ಪರ್ಸೆಂಟೇಜ್ ಇಲ್ಲ, ಏನಿಲ್ಲ, ನೀವು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು. 30 ವೇಕೆನ್ಸಿಗಳಿದೆ. ಸೊ ನೋಡ್ತಾ ಇರ್ಬೋದು, 30 ವೇಕೆನ್ಸಿಗಳಿದೆ. ಇದಾದ ನಂತರ ಸ್ಟೋರ್ ಕೀಪರ್ ಇಲ್ಲಿದೆ, ಆರ್ಮಮೆಂಟ್ ಅಂತೇಳಿ. ಸೊ ಇದಕ್ಕೆ 178 ವೇಕೆನ್ಸಿ ಇದೆ. ಹಾಗೆ ಇದಕ್ಕೆ ಏಜ್ ಲಿಮಿಟ್ ಬಂದುಬಿಟ್ಟು 18ರಿಂದ 25 ವರ್ಷ ಜನರಲ್ ಅವ್ರಿಗೆ. OBC ಅವ್ರಿಗೆ 28 ವರ್ಷ ಇದೆ. ಹಾಗೆ ST SC ಅವರಿಗೆ 5 ವರ್ಷ ಎಕ್ಸ್ಟ್ರಾ ಅಂತಂದರೆ 30 ವರ್ಷ ನಿಮಗೆ ಸೊ ಏಜ್ ಲಿಮಿಟ್ ಇದೆ. ಇದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು ಕೇವಲ ನೀವು PUC pass ಆಗಿದ್ದರೆ ಸಾಕು, ಈ ಹುದ್ದೆಗೆ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಇದಾದ ನಂತರ ಬರೋದು ಡ್ರೈವರ್ ಹುದ್ದೆ. ಸಿವಿಲಿಯನ್ ಡ್ರೈವರ್ ಆರ್ಡಿನರಿ ಗ್ರೇಡ್ ಅಂತೇಳಿ ಕೊಟ್ಟಿದ್ದಾರೆ. ಸೊ ಟೋಟಲ್ ಹುದ್ದೆಗಳು ಬಂದ್ಬಿಟ್ಟು 177 ಹುದ್ದೆಗಳು. ಇದಾದ ನಂತರ ಏಜ್ ಲಿಮಿಟ್ ನೋಡೋದಾದ್ರೆ 18ರಿಂದ 25 ವರ್ಷ. ಸೊ OBCಗೆ 3 ವರ್ಷ, ST ಮತ್ತು SCಗೆ, ST ಅವರಿಗೆ 5 ವರ್ಷ ಎಕ್ಸ್ಟ್ರಾ ಇರುತ್ತೆ. ಅಂದರೆ 30 ವರ್ಷದೊಳಗಿರೋಂಥ ಅಭ್ಯರ್ಥಿಗಳು ಕೂಡ ಈ ಒಂದು ಅಪ್ಲಿಕೇಶನ್ ಹಾಕ್ಬೋದು. ಸೊ ಇದಕ್ಕೆ ಕ್ವಾಲಿಫಿಕೇಷನ್ ನೋಡಿ, SSLC pass ಆಗಿರಬೇಕು. ಹಾಗೆ ನಿಮ್ಮ ಹತ್ರ HME licence ಇರಬೇಕು, heavy driving, heavy vehicle driving ಇದು ಇರಬೇಕು, ಲೈಸೆನ್ಸ್ ಇರಬೇಕು. ಹಾಗೆ 1 year practical experience in heavy motor vehicle ಅಂತಂದರೆ HME ಒಳಗಡೆ ನೀವು ಎಕ್ಸ್ಪೀರಿಯನ್ಸ್ ಇರಬೇಕು. ಅವೆಲ್ಲ ಏನು ತಲೆ ಕೆಡಿಸ್ಕೊಬೇಡಿ, ನೀವು ಅಪ್ಲಿಕೇಶನ್ನ ಹಾಕಿ ನಿಮ್ಮ ಹತ್ರ ಲೈಸೆನ್ಸ್ ಇತ್ತ ಅಂತಂದರೆ. ಈಗ SLC ಮಾಡಿದವರಿಗೆ ಹುದ್ದೆ ಬಗ್ಗೆ ತಿಳಿಸ್ಕೊಡ್ತೀನಿ. SLC ಮಾಡಿದಿರೋ ನೋಡಿ, 2207 ಹುದ್ದೆಗಳಿದೆ. ವರ್ಕ್ ಬಂದ್ಬಿಟ್ಟು ಏನಪ್ಪ ಅಂತಂತಂದರೆ ಟ್ರೇಡ್ಸ್ಮನ್ ಮೇಟ್ ಅಂತೇಳಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಹುದ್ದೆ 207 ಹುದ್ದೆಗಳಿದೆ. ಹಾಗೆ ಏಜ್ ಲಿಮಿಟ್ ಬಂದು 18ರಿಂದ 25 ವರ್ಷ. ನಿಮಗೂ ಸಹ OBC 5 ವರ್ಷ, ST SCಗೆ ಇನ್ನು 5 ವರ್ಷ ಎಕ್ಸ್ಟ್ರಾ ಸಿಗುತ್ತೆ. OBC 3 ವರ್ಷ, ಸಾರಿ. ಇದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು ಸೊ ಜಸ್ಟ್ SLC pass ಆಗಿದ್ದರೆ ಸಾಕು. ಇದಾದ ನಂತರ ಬರೋದು ಪೆಸ್ಟ್ ಕಂಟ್ರೋಲ್ ವರ್ಕರ್ ಅಂತೇಳಿ. 53 ಹುದ್ದೆಗಳಿದೆ, 18ರಿಂದ 25 ವರ್ಷ. ಹಾಗೆ ಇದು ಕೂಡ SSLC pass ಆಗಿದ್ದರೆ ಸಾಕು. ಇದಾದ ನಂತರ ಭಂಡಾರಿ ಅಂತ ಹೇಳಿದೆ, ಒಂದೇ ಇದಿದೆ, ಅದು ಕೂಡ SLC ಸಾಕು. ಹಾಗೆ ಲೇಡಿ ಹೆಲ್ತ್ ವಿಸಿಟರ್ ಅಂತಿದೆ, ಅದು ಕೂಡ SLC pass ಆಗಿದ್ರೆ ಸಾಕು. ಹಾಗೆ MTS ಇದೆ ನೋಡಿ, ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಅಂತೇಳಿ. ಇದು ಬಂದ್ಬಿಟ್ಟು ಮಿನಿಸ್ಟೀರಿಯಲ್ ಒಳಗಡೆ ಒಂಬತ್ತು ವೇಕೆನ್ಸಿ ಇದೆ. ಇದು ಕೂಡ ಏಜ್ ಲಿಮಿಟ್ 18ರಿಂದ 25, ST SC 30, OBC ಅವರು 28. ಇದಕ್ಕೆ SSLC ಮತ್ತು IIT pass ಆದವರು ಈ ಹುದ್ದೆಗೆ ಅಪ್ಲಿಕೇಶನ್ನ ಹಾಕ್ಬೋದು. ಹಾಗೆ ಮಲ್ಟಿ ಟಾಸ್ಕಿಂಗ್ ನಾನ್ ಇಂಡಸ್ಟ್ರಿಯಲ್ ಒಳಗಡೆ 81 ಹುದ್ದೆಗಳಿದೆ. ಇದು ಕೂಡ ಕೇವಲ SLC pass ಆಗಿದ್ದರೆ ಸಾಕು. ಏಜ್ ಲಿಮಿಟ್ ಸೇಮ್ ಇರುತ್ತೆ.
ಹಾಗೆ multi tasking staff non industrial dresser ಅಂದರೆ ಹೇರ್ ಕಟ್ ಮಾಡೋರಿಗೆ, ಸೊ ಅವರಿಗೆ ಕಟಿಂಗ್ ಮಾಡೋರಿಗೆ ಎರಡು ವೇಕೆನ್ಸಿ ಇದೆ ಅಷ್ಟೇ. 10ನೇ ಕ್ಲಾಸ್ ಪಾಸ್ ಆಗಿರೋ ಸಾಕು. ಏಜ್ ಲಿಮಿಟ್ 18ರಿಂದ 25. OBC, ST, SC ಅವರಿಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಹಾಗೆ ಮಲ್ಟಿ ಟಾಸ್ಕಿಂಗ್ ನಾನ್ ದೋಬಿ ಅಂತಂದರೆ ಬಟ್ಟೆ ಒಗೆಯೋದ್ರ ಅವ್ರಿಗೆ ನಾಲ್ಕು ವೇಕೆನ್ಸಿ ಇದೆ. ಅದು ಕೂಡ SSLC pass ಆಗಿದ್ರೆ ಸಾಕು. ಹಾಗೆ ಬಂದುಬಿಟ್ಟು ಮೇಲ್ ಮಾಲಿ ಅಂತಿದೆ, ಅಲ್ಲಿ ಅಂದರೆ ಗಾರ್ಡನಲ್ಲಿ ಕೆಲಸ ಮಾಡೋದು. ಸೊ ಅದು ಕೂಡ 10ನೇ ಕ್ಲಾಸ್ ಪಾಸ್ ಆಗಿದ್ರೆ ಸಾಕು. ಹಾಗೆ multi tasking non staff industrial barber, so cutting ಮಾಡೋರಿಗೆ ಬಾರ್ಬರ್ ಬಂದ್ಬಿಟ್ಟು 10ನೇ ಕ್ಲಾಸ್ ಪಾಸ್ ಆಗಿದ್ರೆ ಸಾಕು, ಅವರು ಕೂಡ ಅವಕಾಶ ಇದೆ. ಹಾಗೆ ಡ್ರಾಫ್ಟ್ಸ್ಮ್ಯಾನ್ ಬಂದುಬಿಟ್ಟು ಎರಡು ಹುದ್ದೆಗಳಿದೆ, SSLC pass ಆಗಿದ್ರೆ ಸಾಕು. ಇದು ದೋಬಿ ಅಂತ ಇದೆಯಲ್ಲ, ಅದು ಬಂದ್ಬಿಟ್ಟು ಬಟ್ಟೆ ಒಗೆದಿರುತ್ತೆ. ಇಲ್ಲಿ ಬಾರ್ಬರ್ ಎರಡು ಕೊಟ್ಟಿದ್ದಾರೆ, ನಾನ್ ಇಂಡಸ್ಟ್ರಿಯಲ್ ಒಳಗೆ ಬೇರೆ, ಹಾಗೆ ಇಂಡಸ್ಟ್ರಿಯಲ್ ಅಂತ ಕೊಟ್ಟಿದ್ದಾರೆ. ಸೊ ಇಷ್ಟು ಹುದ್ದೆಗಳು ಬಿಟ್ಟಿರೋದು. ಸೊ ಸರ್ಟಿಫಿಕೇಟ್ಗಳು ಏನೇನು ಬೇಕಂತಂದರೆ, ನೀವು ಯಾವ ಬೇಸ್ ಮೇಲೆ ಅಪ್ಲಿಕೇಶನ್ ಹಾಕ್ತಿದ್ದಾರೆ, ಇಂಜಿನಿಯರ್ ಮಾಡಿದ್ರೆ ಅವರೊಂದು ಒರಿಜಿನಲ್ ಡಾಕ್ಯುಮೆಂಟ್ನ ಕೊಡೋಕೆ ಹೇಳಿ. ITI ಮೇಲೆ ಹಾಕಿದ್ರೆ ITI, PUC ಮೇಲೆ ಹಾಕಿದ್ರೆ PUC, but SSLC ಎಲ್ಲರೂ ಕಂಪಲ್ಸರಿ ಕೊಡಲೇಬೇಕಾಗುತ್ತೆ. ರೀಸೆಂಟ್ ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಇದೆ, ಡೇಟ್ ಆಫ್ ಬರ್ತ್ ಪ್ರೂಫ್ ಇರುತ್ತೆ ಅಂತಂದರೆ ಆಧಾರ್ ಕಾರ್ಡು, TC, SLC marks card ಇವು ಕೊಡ್ಬೋದು. ಇದಾದ ನಂತರ ಆಧಾರ್ ಕಾರ್ಡ್ ಇದೆ, PAN card, caste certificate, experience certificate. ಕೆಲವೊಂದು ಹುದ್ದೆಗಳಿಗೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ನ ಮಾಡಿಸ್ಬೇಕಾಗುತ್ತೆ. ಇಷ್ಟು ಈ ಹುದ್ದೆ ಒಂದು ಇನ್ಫಾರ್ಮೇಷನ್ ಆಗಿರುತ್ತೆ. ಇದರಲ್ಲಿ ಏನೇನು ಕ್ವಶನ್ ಕೇಳ್ತಾರೆ ಅಂದರೆ, ಜನರಲ್ ಇಂಟೆಲಿಜೆನ್ಸ್ ಇದೆ, ಜನರಲ್ ಅವೇರ್ನೆಸ್ ಇದೆ, ಕ್ವಾಂಟಿಟೇಟಿವ್ ಅಪ್ಟಿಟ್ಯೂಡ್ ಇದೆ, ಹಾಗೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಇದೆ. ಟೋಟಲ್ 100 ಮಾರ್ಕ್ಸ್ ಇರುತ್ತೆ. 100 ಕ್ವಶನು 100 ಮಾರ್ಕ್ಸ್ ಇರುತ್ತೆ. ಸೊ ಟೋಟಲ್ 90 ನಿಮಿಷ ನಿಮಗೆ ಕಾಲಾವಕಾಶ ಇರುತ್ತೆ. ಪೇ ಸ್ಕೇಲ್ ಬಂದುಬಿಟ್ಟು ಕೆಲಸಕ್ಕೆ ತಕ್ಕನಂಗೆ ನಿಮಗೆ ಸ್ಯಾಲ್ರಿ ಇರುತ್ತೆ. ಇದು ಬಂದುಬಿಟ್ಟು ಪರ್ಮನೆಂಟ್ ಹುದ್ದೆ. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಇದ್ರ ಬಗ್ಗೆ ಪೂರ್ತಿಯಾಗಿ ವಿಡಿಯೋ ಮಾಡಾಕ್ತೀನಿ. ಇದೇ ರೀತಿ ಮಾಹಿತಿಗಳಿಗೋಸ್ಕರ ಇದೇ ಚಾನಲ್ನ ಫಾಲೋ ಮಾಡ್ತಾ ಇರಿ, ಚೆಕ್ ಮಾಡ್ತಾ ಇರಿ. ಇದೇ ಥರ ಡಿಫೆನ್ಸ್ ಪರ್ಪಸ್ ಬಂದಂಥ ಹುದ್ದೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಜೈ ಹಿಂದ್.